ಜಾಸ್ ಹೇಜಲ್ವುಡ್ ಹಾಗೆ ಜೇಕಬ್ ಬೆಥೆಲ್ ಅವರು ಇಂಜುರಿಯಿಂದ ಚಾಂಪಿಯನ್ಸ್ ಟ್ರೋಫಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಹಾಗೆ IPL ಇಂದ ಕೂಡ ರೂಲ್ಡ್ ಔಟ್ ಆಗ್ತಾರೆ ಅಂತ ನ್ಯೂಸ್ಗಳು ಬರ್ತಾ ಇದೆ. RCB management ತಮ್ಮ ಕೋರ್ ಪ್ಲೇಯರ್ಸ್ ಆದಂತಹ ಗ್ಲೆನ್ ಮ್ಯಾಕ್ಸ್ವೆಲ್ ಹಾಗೆ ಮೊಹಮ್ಮದ್ ಸಿರಾಜ್, ಫಾಫ್ ಡುಪ್ಲೆಸಿಸ್ ಇವ್ರನ್ನೆಲ್ಲ ಬಿಟ್ಟು ಆಕ್ಷನ್ಗೆ 83 ಕೋಟಿ ಇಟ್ಕೊಂಡು ಹೋಗ್ತಾರೆ. RCB management 83 ಕೋಟಿಲಿ ಒಳ್ಳೊಳ್ಳೆ ಪ್ಲೇಯರ್ನ ತಗೊಂಡಿದ್ರು. ಈ ಸಲ ಅಂತೂ ಆ್ಯಕ್ಷನ್ ಸಖತ್ತಾಗಿ ಮಾಡಿದ್ದಾರೆ ಅಂದ್ಕೊಳ್ಳೋ ಅಷ್ಟರಲ್ಲಿ ಜಾಸ್ ಹೇಜಲ್ವುಡ್ ಹಾಗೆ ಜೇಕಬ್ ಬೆಥೆಲ್ ಅವರು ಇಂಜುರಿ ಆಗಿದ್ದಾರೆ. ಇಬ್ಬರು ಆಚೆ ಹೋಗೋದ್ರಿಂದ ನಮ್ಮ ಕಾಂಬಿನೇಷನ್ನೇ ಚೇಂಜ್ ಆಗೋಗುತ್ತೆ. ಹಾಗೆ ಪ್ಲೇಯಿಂಗ್ 11ರಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋ ಗೊಂದಲ ಮೂಡುತ್ತೆ. ಜೇಕಬ್ ಬೆಥೆಲ್ ರೂಲ್ಡ್ ಔಟ್ ಆದರೆ ನಮಗೇನು ಅಷ್ಟೊಂದು ಎಫೆಕ್ಟಿವ್ ಆಗಲ್ಲ, ಯಾಕಂದರೆ ಅವ್ರು ಪ್ಲೇಯಿಂಗ್ 11ರಲ್ಲಿ ಆಡ್ತಿದ್ದಿದ್ದು ಡೌಟ್ ಇತ್ತು. ಆದರೆ ಜಾಸ್ ಹೇಜಲ್ವುಡ್ ಅವರು ಪಕ್ಕಾ ಪ್ಲೇಯಿಂಗ್ 11ರಲ್ಲಿ ಆಡ್ತಿದ್ರು. ಈಗ ಅವ್ರ ಜಾಗ ಯಾರು ತುಂಬ್ತಾರೆ ಅಂತ ಕಾಯ್ದು ನೋಡಬೇಕು. ಬನ್ನಿ, ಈಗ ಪ್ರಾಬಬಲ್ 11 ಹೇಗಿರುತ್ತೆ ಅಂತ ನೋಡೋದ. ಮೊದಲಿಗೆ ಓಪನಿಂಗ್ ಯಾರು ಮಾಡ್ತಾರೆ ಅಂದರೆ ಅದು ವಿರಾಟ್ ಕೊಹ್ಲಿ ಹಾಗೆ ಫಿಲ್ ಸಾಲ್ಟ್ ಅವರು. ವಿರಾಟ್ ಕೊಹ್ಲಿ ಅವರು ರೀಸೆಂಟಾಗಿ ಒಳ್ಳೆ ಫಾರ್ಮಲ್ಲಿ ಇರ್ದಲೇ ಇರ್ಬೋದು, ಬಟ್ ಲಾಸ್ಟ್ ಸೀಸನ್ ಆರೆಂಜ್ ಕ್ಯಾಪ್ನ ಗೆದ್ದಿದ್ರು. ಹಾಗೆ ಈಗ ಚಾಂಪಿಯನ್ಸ್ ಟ್ರೋಫಿ ಇದೆ, ಅದರಲ್ಲಿ ಕೂಡ ಒಳ್ಳೆ ಫಾರ್ಮಲ್ಲಿ ಬರ್ತಾರೆ ಅನ್ಕೋತೀನಿ. ಹಾಗೆ ಫಿಲ್ ಸಾಲ್ಟ್ ಅವರು ಇಂಗ್ಲೆಂಡ್ ಮೇಲೆ T20Sಲ್ಲಿ ಚೆನ್ನಾಗಿ ಆಡಲಿಲ್ಲ, ಬಟ್ ODIಸಲ್ಲಿ ಒಳ್ಳೆ ಇನ್ನಿಂಗ್ಸ್ ಆಡಿ ಒಳ್ಳೆ ಕಾನ್ಫಿಡೆನ್ಸ್ ಕೊಟ್ಟರು RCB ಫ್ಯಾನ್ಸ್ಗೆ. ಫಿಲ್ ಸಾಲ್ಟ್ ಅವರು IPL start ಆಗೋಷ್ಟೊತ್ತಿಗೆ ಒಳ್ಳೆ ಫಾರ್ಮಲ್ಲಿ ಬರಲಿ ಅಂತ ಆಶಿಸೋಣ. ಹಾಗೆ ಫಿಲ್ ಸಾಲ್ಟ್ ಅವರು ಒಂದು ಸೈಡಲ್ಲಿ ಹೊಡಿತಾ ಇದ್ದರೆ ವಿರಾಟ್ ಕೊಹ್ಲಿ ಅವರು ಲಾಸ್ಟ್ ಗಂಟೆ ಇನ್ನಿಂಗ್ಸ್ನ ತಗೊಂಡೋಗಿ ಲಾಸ್ಟ್ನಲ್ಲಿ ಫಿನಿಶ್ ಮಾಡ್ತಾರೆ. ನಂಬರ್ 3 ಯಾರು ಬರ್ತಾರಪ್ಪ ಅಂದರೆ ಅದು ರಜತ್ ಪಾಟೀದಾರ್. ಅವರು ಕೂಡ ಒಳ್ಳೆ ಫಾರ್ಮಲ್ಲೇ ಇದ್ದಾರೆ. ಸೈಯದ್ ಮುಷ್ತಾಕ್ ಅಲಿಯಲ್ಲಿ ಸೆಕೆಂಡ್ ಹೈಯೆಸ್ಟ್ ರನ್ ಗೆಟರ್ ಆಗಿದ್ದರು. ಅವರು ಕೂಡ ಲಾಸ್ಟ್ ಸೆಕೆಂಡ್ ಹಾಫ್ IPLಲ್ಲಿ ಸಖತ್ತಾಗಿ ಆಡಿದರು, ಒಳ್ಳೊಳ್ಳೆ ಹಾಫ್ ಸೆಂಚುರಿಗಳನ್ನ ಹೊಡೆದಿದ್ರು. ಹಾಗೆ ಈ ಸೀಸನ್ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ನಂಬರ್ 4ಅಲ್ಲಿ ಯಾರು ಅಂದರೆ ಅದು ಲಿಯಾಮ್ ಲಿವಿಂಗ್ಸ್ಟನ್ ಅವರು ಆಡ್ತಾರೆ. ಅವ್ರ ಫಾರ್ಮ್ ಏನು ಅಷ್ಟೊಂದು ಚೆನ್ನಾಗಿಲ್ಲ. ಇಂಗ್ಲೆಂಡ್ ಸೀರೀಸಲ್ಲಿ 140+ ಬಿಟ್ಟರೆ ಇನ್ನೆಲ್ಲ ಮ್ಯಾಚ್ ಕೂಡ ಫೇಲ್ ಆಗಿದ್ರು. ನೋಡೋಣ ಹೇಗೆ ಆಡ್ತಾರೆ ಅಂತ. ನಂಬರ್ 5 ಯಾರು ಅಂದರೆ ಅದು ಜಿತೇಶ್ ಶರ್ಮಾ. ಅವರು ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ. ರೀಸೆಂಟಾಗಿ ಸೈಯದ್ ಮುಷ್ತಾಕ್ ಅಲಿ ಹಾಗೆ ವಿಜಯ್ ಹಜಾರೆಯಲ್ಲಿ ಒಳ್ಳೊಳ್ಳೆ ಫಿನಿಶಿಂಗ್ನ ಮಾಡಿಕೊಟ್ಟಿದ್ರು. ಅವರು ನಂಬರ್ 5ಅಲ್ಲಿ ಆಡ್ತಾರೆ. ನಂಬರ್ 6 ಯಾರು ಆಡ್ತಾರೆ ಅಂದರೆ ಅದು ಟಿಮ್ ಡೇವಿಡು. ಅವರು ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ. BBLಲ್ಲಿ ಒಂದು 2-3 ಇನ್ನಿಂಗ್ಸು ಸಿಂಗಲ್ ಹ್ಯಾಂಡೆಡ್ಲಿ ಫಿನಿಶಿಂಗ್ನ ಮಾಡಿಕೊಟ್ರು. ಹಾಗೆ ಅವ್ರ ಟೀಮ್ ಚಾಂಪಿಯನ್ಸ್ ಕೂಡ ಆಗಿದ್ದರು. ಒಳ್ಳೆ ಫಾರ್ಮಲ್ಲಿ ಬರ್ತಾ ಇದ್ದಾರೆ. ನಂಬರ್ 7ಅಲ್ಲಿ ಯಾರು ಅಂದರೆ ಅದು ಮನೋಜ್ ಭಾಂಡಗೆ. ಮನೋಜ್ ಭಾಂಡಗೆ ಆಡೋದ್ರಿಂದ ನಮಗೆ ಬ್ಯಾಟಿಂಗ್ ಡೆಪ್ತ್ ಇನ್ನೂ ಸಿಗುತ್ತೆ. ಹಾಗೆ ಒಬ್ಬ ಎಕ್ಸ್ಟ್ರಾ ಫಾಸ್ಟ್ ಬೌಲರ್ ಸಿಗ್ತಾರೆ. ನಂಬರ್ 8 ಯಾರು ಅಂದರೆ ಅದು ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯ ಅವರು ನಮಗೆ 4 ಓವರ್ ಕ್ರೂಷಲ್ ಓವರ್ಸ್ನ ಹಾಕೊಡ್ತಾರೆ. ಹಾಗೆ ಬ್ಯಾಟಿಂಗ್ ಕೂಡ ಆಡ್ಕೊಡ್ತಾರೆ. ನಂಬರ್ 9 ಯಾರು ಅಂದರೆ ಅದು ಭುವನೇಶ್ವರ್ ಕುಮಾರ್. ಭುವನೇಶ್ವರ್ ಕುಮಾರ್ ನಂಬರ್ 9ಅಲ್ಲಿ ಆಡ್ತಾರೆ. ಪವರ್ ಪ್ಲೇ ಹಾಗೆ ಡೆತ್ತಲ್ಲಿ ಎಲ್ಲ ಕಡೆ ಬೌಲಿಂಗ್ ಮಾಡೋ ಪ್ಲೇಯರ್. ನೆಕ್ಸ್ಟ್ ಯಾರು ಅಂದರೆ ಅದು ನುವಾನ್ ತುಷಾರ್ ಅವರು. ಅವರು ಮಲಿಂಗ ಸ್ಟೈಲಲ್ಲಿ ಬೌಲಿಂಗ್ ಮಾಡುವಂಥ ಬೌಲರು. ಹಾಗೆ power play, death, middle overs ಎಲ್ಲ ಕಡೆ ಕೂಡ ಬೌಲಿಂಗ್ ಮಾಡ್ತಾರೆ. ಜಾಸ್ ಹೇಜಲ್ವುಡ್ ಇಲ್ದಲೇ ಇರೋ ಕಾರಣ ಇವರೇ ನಂಬರ್ 10ಅಲ್ಲಿ ಆಡ್ತಾರೆ. ನಂಬರ್ 11 ಯಾರು ಅಂದರೆ ಅದು ಲಾಸ್ಟ್ ಟೈಮ್ ಸಖತ್ತಾಗಿ ಮಾಡಿದ್ದಂಥ ಯಶ್ ದಯಾಳ್ ಅವರು. ಅವರು ನಂಬರ್ 11ಅಲ್ಲಿ ಆಡ್ತಾರೆ. ಇಂಪ್ಯಾಕ್ಟ್ ಪ್ಲೇಯರಲ್ಲಿ ಯಾರ್ಯಾರು ಇರ್ತಾರೆ ಅಂದರೆ ಅದು ಒಂದು ಸ್ವಪ್ನಿಲ್ ಸಿಂಗ್, ಇನ್ನೊಂದು ಸುಯಾಶ್ ಶರ್ಮಾ, ಇನ್ನೊಂದು ರಸಿಕ್ದಾರ್ ಸಲಾಂ. ರಸಿಕ್ದಾರ್ ಸಲಾಂ ಕೂಡ ಒಳ್ಳೆ ಆಪ್ಷನ್ ಆಗಿರ್ತಾರೆ. ಹಾಗೆ ಇನ್ನೊಂದು ಯಾರಪ್ಪ ಅಂದರೆ ಅದು ಸ್ವಸ್ತಿಕ್ ಚಿಕಾರ. ಈ ಕಾಂಬಿನೇಷನ್ ಸೆಟ್ ಆಗಲಿಲ್ಲ ಅಂದರೆ ಇನ್ನೊಂದು ಕಾಂಬಿನೇಷನ್ ಇದೆ. ರೋಮಿಯೋ ಶೆಫರ್ಡ್ ಅವರು ಒಳಗೆ ಬರ್ತಾರೆ, ಹಾಗೆ ರಸಿಕ್ದಾರ್ ಅವರು ಒಳಗೆ ಬರ್ತಾರೆ. ಮನೋಜ್ ಭಾಂಡಗೆ ಹಾಗೆ ನವನ್ ತುಷಾರ್ ಅವರು ಆಚೆ ಹೋಗ್ತಾರೆ. ರೋಮಿಯೋ ಶೆಫರ್ಡ್ ಆಡೋದ್ರಿಂದ ಬೌಲರ್ಸ್ ಒಬ್ಬ ಡೆತ್ ಬೌಲಿಂಗ್ ಸಿಗ್ತಾರೆ, ಹಾಗೆ ಒಬ್ಬ ಒಳ್ಳೆ ಫಿನಿಷರ್ ಕೂಡ ಸಿಗ್ತಾರೆ. ಹಾಗೆ ರಸಿಕ್ದಾರ್ ಅವರು ಕೂಡ ಡೆತ್ ಬೌಲಿಂಗ್ನ ಮಾಡಬೇಕಾಗುತ್ತೆ. ತುಷಾರ್ ಅವರು ಆಗ ಆಚೆ ಕುಂತ್ಕೊಳ್ಳಬೇಕಾಗುತ್ತೆ, ಏಕೆಂದರೆ 4 ಓವರ್ಸೀಸ್ ಸ್ಪಾಟ್ ಇರೋದ್ರಿಂದ, ರೋಮಿಯೋ ಶೆಫರ್ಡ್ ಒಳಗೆ ಬರೋದ್ರಿಂದ.
ದೇವದತ್ ಪಡಿಕ್ಕಲ್ ಅವರು ಕೂಡ ಆಡೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನಮ್ಮ ಹತ್ರ ಟಾಪ್ ಆರ್ಡರಲ್ಲಿ ಒಬ್ಬರು ಕೂಡ ಲೆಫ್ಟ್ ಹ್ಯಾಂಡರ್ಸ್ ಇಲ್ಲ. ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ, ರಜತ್, ಲಿಯಾಮ್ ಲಿವಿಂಗ್ಸ್ಟೋನ್ ಎಲ್ಲ ಕೂಡ ರೈಟ್ ಹ್ಯಾಂಡರ್ಸ್ ಆಗಿದ್ದಾರೆ. ಇವ್ರು ಬಂದರೆ ನಂಬರ್ 3 ಆಡಿಸ್ಬೋದು. ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡ್ತಾರೆ. ಇವರು ನಂಬರ್ 3 ರಜತ್, 2 ಡೌನ್ ಲಿಯಾಮ್ ಲಿವಿಂಗ್ಸ್ಟೋನ್, ಹಾಗೆ ಕಂಟಿನ್ಯೂ ಆಗುತ್ತೆ. ಹಾಗೆ ಜಾಸ್ ಹೇಜಲ್ವುಡ್ ಇಲ್ದಲೇ ಇರೋದು ಕೂಡ ನಮಗೆ ಪ್ರಾಬ್ಲಮ್ ಆಗುತ್ತೆ. ಈಗ ಅನ್ಸೋಲ್ಡಲ್ಲಿರೋ ಯಾರನ್ನಾರು ಒಳ್ಳೆ ಪ್ಲೇಯರ್ಸ್ನ ಎತ್ಕೋಬೇಕು, ಇಲ್ಲ ನಮನ್ ತುಷಾರ್ ಅವ್ರನ್ನ ಆಡಿಸ್ಬೇಕು. ಅನ್ಸೋಲ್ಡಲ್ಲಿ ಯಾರನ್ನ ಎತ್ಕೋಬೋದು ಅಂತ ಅದು ಕೂಡ ಒಂದು ವೀಡಿಯೋ ಮಾಡಿದ್ದೀನಿ. ನೀವೇನಾದ್ರು ನಾವು ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು. ಜೇಕಬ್ ಬೆಥೆಲ್ ರೀಪ್ಲೇಸ್ಮೆಂಟ್ ಕೂಡ ಒಂದು ವೀಡಿಯೋ ಮಾಡಿದ್ದೀನಿ, ಹೋಗಿ ನೋಡ್ಕೊಂಬರ್ಬೋದು. ನೆಕ್ಸ್ಟ್ ಯಾವ ವೀಡಿಯೋ ಮಾಡಬೇಕು ಅಂತ ಕಮೆಂಟ್ ಹಾಕಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವೀಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. Thank you for watching.